ಅವಲೋಕನ ವೀಕ್ಷಕರಿಗೆ ಇಲ್ಲಿವರೆಗೆ ತಾವು ನೀಡಿದಂತಹ ಸಹಕಾರ ಬೆಂಬಲಕ್ಕಾಗಿ ಕೃತಜ್ಞತಾಪೂರ್ವಕ ನನ್ನ ನಮನಗಳನ್ನು ಅರ್ಪಿಸುತ್ತಾ ಮತ್ತೊಮ್ಮೆ ತಮ್ಮನ್ನ ಈ ಅವಲೋಕನ ಚಾನಲ್ಗೆ ಆತ್ಮೀಯ ಸ್ವಾಗತ ಕೋರ್ತಾ ಇದ್ದೇನೆ. ಇಂದಿನ ವಿಡಿಯೋದಲ್ಲಿ Secrets of Longevity, ದೀರ್ಘಾಯುಷ್ಯದ ಗುಟ್ಟು ಅನ್ನುವ ಶೀರ್ಷಿಕೆಯಡಿ ಇವತ್ತಿನ ವಿಡಿಯೋ ಸಾಗ್ತಾ ಇದೆ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ತಿಯಾಗಿ ಪೂರ್ಣವಾಗಿ ನೋಡಿ. ಇಷ್ಟವಾದಲ್ಲಿ ನಿಮ್ಮ ಅಭಿಮಾನಿಗಳಿಗೆ, ಒಡನಾಡಿಗಳಿಗೆ ಇವು ವಿಡಿಯೋ ನೀವು ಶೇರ್ ಮಾಡ್ತಾ ಅವರ ಅಭಿಪ್ರಾಯಗಳನ್ನು ಕಲೆಕ್ಟ್ ಮಾಡೋದು, ಜೊತೆಗೆ ತಾವು ಕೂಡ ಯೂಟ್ಯೂಬ್ನಲ್ಲಿ ಕಮೆಂಟ್ಸ್ಗಳನ್ನು ನಮಗೆ ಹೇಳಬೇಕು, ಹಾಕಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೋತಾ ಇದ್ದಾರೆ. ಅನುಭವಿಗಳು ಹೇಳ್ತಾರೆ 70% ಯುವಕರು ಮುದುಕರು ಆಗುವುದೇ ಇಲ್ಲ ಅಂತ. ಅದ ಕಾರಣ ಆ ಸ್ಟೇಜ್ ನಾವು ತಲುಪಲ್ಲ ಅಂತ ಹೇಳಿದ್ರೆ ಯುವಕರು ಯುವತಿಯರು ಏನೆಲ್ಲ ಹವ್ಯಾಸಗಳನ್ನು, ದುರಭ್ಯಾಸಗಳನ್ನು ಮೈಗೂಡಿಸ್ಕೋತಾ ಇದ್ದಾರೆ, ಅದರಿಂದಾಗಿ ಅವರು ಆ ವೃದ್ಧಾಶ್ ಒಂದು ಸ್ಟೇಜನ್ನು ತಲುಪೋದೇ ಇಲ್ಲ ಅನ್ನಕ್ಕಂಥ ಅನುಭವದ ಮಾತದು. ಈ ಹಿನ್ನೆಲೆಯಲ್ಲಿ ಒಬ್ಬ ವ್ಯಕ್ತಿ ವಾರಣಾಸಿಯಲ್ಲಿ ಒಬ್ಬ ಹಿರಿಯರು 137 ವರ್ಷ ಅವರು ಬದುಕಿ ಬಾಳ್ತಾ ಇದ್ದಾರೆ, ಇನ್ನೂ ಲವಲವಿಕೆಯಿಂದ ಜೀವನ ಸಾಗ್ತಾ ಇದ್ದಾರೆ ಅನ್ನೋದನ್ನು ಗಮನಿಸಿದಾಗ ಅವರೆಲ್ಲರೂ ನಮಗೆ ಮಾದರಿ ಆಗಬೇಕು. ಜೂನ್ 21 ವಿಶ್ವ ನಾವೇನು ಯೋಗ ದಿವಸ ಆಚರಣೆ ಮಾಡಿದ್ವಿ. ಯೋಗದಿಂದ ರೋಗ ದೂರ ಅಂತಕ್ಕಂಥ ಒಂದು ಮಾತು. ಆ ನಿಟ್ಟಿನಲ್ಲಿ ಆ ಮಹಾನುಭಾವಿಗಳು 137 ವರ್ಷ ಬದುಕಿದ್ದಾರೆ ಅನ್ನೋದು ನಿಜವಾಗಿಯೂ ಕೂಡ ಒಂದು ಆಶ್ಚರ್ಯಕರ ಸಂಗತಿಯೇ ಸರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅನುಭವಗಳೇ ಹೇಳಿದಂತ ಒಂದು ಮಾತು. ಧಾರವಾಡದಲ್ಲಿ ನಮ್ಮ ಧಾರವಾಡ ಲಯನ್ಸ್ ಕ್ಲಬ್ನ ಸಕ್ರಿಯ ಸದಸ್ಯರಾಗಿದ್ರು ಒಬ್ಬ ಹಿರಿಯ ತಹಶೀಲ್ದಾರ್, ರಿಟೈರ್ಡ್ ತಹಶೀಲ್ದಾರ್ ಕುಲಕರ್ಣಿ ಅಂತವರು ಅಂತ ಹೇಳಿ, ಅವರು ಒಂದು ಸಾಲಿ ಚರ್ಚೆಯಲ್ಲಿ ಅವ್ರ ಜೊತೆಗೆ ಕೂತಾಗ ಈ ಮಾತುಗಳನ್ನ ನನಗೆ ತಿಳಿ ಹೇಳಿದ್ರು ಅಂತಕ್ಕಂಥ. ಹಾಗಾದ್ರೆ ಆ ಗುಟ್ಟುಗಳೇನು? ಸಪ್ತ ಸೂತ್ರಗಳು, ಅವು ಪ ಸರಣಿಯಲ್ಲಿಯೇ ಬರ್ತಕ್ಕಂಥ 7 ಸೂತ್ರಗಳನ್ನು ಅವ್ರು ಹೇಳಿದ್ರು. ಅವ್ಯಾವಂದ್ರೆ ಪರಮ ಭಕ್ತಿ, ಪರಿಶುದ್ಧ ಚಾರಿತ್ರ್ಯ, ಪ್ರಾಮಾಣಿಕತೆ, ಪರಿಸರ, ಪರಿವಾರ, ಪರೋಪಕಾರ, ಪರಿಶ್ರಮ. ಈ 7 ಸೂತ್ರಗಳನ್ನು ಜೀವನದಲ್ಲಿ ಒಬ್ಬ ವ್ಯಕ್ತಿ ಅಳವಡಿಸ್ಕೋಬೇಕು ಅಂತಕ್ಕಂಥ. ಪರಮ ಭಕ್ತಿ, ಯಾವುದೇ ಧರ್ಮದವರಾಗಿರ್ಬೋದು, ಅವರು ದೇವಸ್ಥಾನ, ಮಸೀದಿ ಅಥವಾ ಚರ್ಚ್ಗೆ ಹೋಗ್ತಕ್ಕಂಥ ಒಂದು ಹವ್ಯಾಸ ಇಟ್ಕೊಂಡ್ರೆ ದೇವರಲ್ಲಿ ಭಕ್ತಿಯನ್ನು ತೋರಿಸ್ತಕ್ಕಂಥದ್ದು ಅದು ಪರಮ ಭಕ್ತಿ ಅಂತ ಅನ್ಸ್ಕೋತದೆ. ಯಾರಾದರೂ ಒತ್ತಾಯಕ್ಕೆ ಹೋಗೋದಲ್ಲ, ತಮ್ಮ ಸ್ವಪ್ರೇರಣೆಯಿಂದ ಈ ಧರ್ಮಾಚರಣೆಯಲ್ಲಿ ಭಕ್ತಿ ಮೆರಿತಕ್ಕಂಥ ಚಟುವಟಿಕೆಗಳಲ್ಲಿ ಅವರು ತೊಡಗಿಸ್ಕೊಳ್ತಕ್ಕಂಥದ್ದು ಪರಮ ಭಕ್ತಿ. ಪರಿಶುದ್ಧ ಚಾರಿತ್ರ್ಯ, ಜೀವನ ಪರ್ಯಂತ ಯಾವುದೇ ಒಂದು ಕೆಟ್ಟ ಕೆಲಸದಲ್ಲಿ ಕೈ ಹಾಕಿ ಒಂದು ಚುಕ್ಕೆ, ಕಪ್ಪು ಚುಕ್ಕೆ, ಬ್ಲ್ಯಾಕ್ ಸ್ಪಾಟ್ ಅಂತ ಕರೀತಾರಲ್ಲ, ಅದು ಇರಕೂಡ್ದು, ಅದು ಪರಿಶುದ್ಧ ಚಾರಿತ್ರ್ಯ ಅನ್ಸ್ಕೋತದೆ. ಹಾಗಾದ್ರೆ ಪ್ರಾಮಾಣಿಕ. ಇಲ್ಲಿ ಪ್ರಾಮಾಣಿಕತೆ ಅಂತ ಹೇಳೋದಾದ್ರೆ ನಾವು ಅದರ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಒಂದು ಚಿಕ್ಕ ಘಟನೆ, ಒಬ್ಬ ಬೇಕರಿ ಮಾಲಕ ರೈತನಿಂದ 2 ಪೌಂಡ್ ಬೆಣ್ಣೆ ತಗೋತಾ ಇರ್ತಾನೆ. ಪ್ರತಿನಿತ್ಯ ಆ 2 ಪೌಂಡು ಬ್ರೆಡ್ಡನ್ನು ಆ ರೈತ ಬೇಕರಿಯಿಂದ ತೆಗೆದುಕೊಂಡು ಹೋಗ್ತಾ ಇರ್ತಾನೆ. ಇದು ಬಹಳ ದಿವಸದಿಂದ ನಡೀತಿರ್ತಾ ಇರ್ತದೆ. ಒಂದು ಬಾರಿ ಅದೇನೋ ಏಕೋ ಆ ಬೇಕರಿ ಮಾಲಕನಿಗೆ ಸಂಶಯ ಬರ್ತದೆ, ಏನು ಈ ರೈತ ಸರಿಯಾದ ತೂಕ ತಂದು ಕೊಡ್ತಾನೆ ಇಲ್ವಾ, ಒಂದು ಪರೀಕ್ಷೆ ಮಾಡೋಣ ಅಂತ ಹೇಳಿ ತೂಗಿದರೆ ಅದು ಕಡಿಮೆ ಇರ್ತದೆ ಬೆಣ್ಣೆ, ತೂಕದಲ್ಲಿ 2 ಪೌಂಡ್ ಇರೋಲ್ಲ. ಆಗ ಅವನಿಗೆ ಸಿಟ್ಟು ಬಂದ್ಬಿಡ್ತದೆ, ಇಷ್ಟು ದಿವಸ ನನಗೆ ಇವನು ಮೋಸ ಮಾಡಿದ್ನಲ್ಲ ಅಂತಂದು ಹೇಳಿ 4 ಜನರ ಸಮಕ್ಷಮ ಈ ವಿಷಯ ಇಡ್ತಾನೆ. ರೈತನ ಕರೆಸ್ತಾರೆ. ಕೇಳಿದಾಗ ರೈತ ಹೇಳ್ತಾನೆ, ನೋಡಿ ಸ್ವಾಮಿ, ನಮ್ಮ ಮನೇಲಿ ತಕ್ಕಡಿ ಇದೆ, ಆದರೆ ಕಲ್ಲುಗಳಿಲ್ಲ. ಆ ತಕ್ಕಡಿಯ ಪರಡೆ ಅಂತ ಏನು ಹೇಳ್ತೇವೆ, ನಾನು ಒಯ್ದಂಥ 2 ಪೌಂಡ್ ಬ್ರೆಡ್ಡನ್ನು ಒಂದು ಪರಡೆಯಲ್ಲಿಟ್ಟು ಇನ್ನೊಂದು ಪರಡೆಯಲ್ಲಿ ಬೆಣ್ಣೆಯನ್ನು ಇಡ್ತೇನೆ, ತೂಕೊಂಡು ಬರ್ತೇನೆ ಅಂತಂದ್ರೆ, ಈಗ ರೈತನ ಮೇಲೆ ಆಪಾದನೆ ಇತ್ತಲ್ಲ, ಅಪ್ರಾಮಾಣಿಕವ ಅಂತ ಹೇಳಿ, ಅದನ್ನು ಯಾರ ಮೇಲೆ ಬಂತು? ಈಗ ಆ ಬೇಕರಿ ಮಾಲಕನ ಮೇಲೆ ಬಂತು. ಹಾಗೆ ಪ್ರಾಮಾಣಿಕರು ಯಾರು, ಅಪ್ರಾಮಾಣಿಕರು ಯಾರು ಅನ್ನೋದನ್ನು ಸ್ವಲ್ಪ ನಾವು ಯೋಚನೆ ಮಾಡಿದ್ರೆ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲಿ ಕೂಡ ವ್ಯಕ್ತಿ ಪ್ರಾಮಾಣಿಕನಾಗಿರಬೇಕು ಅಂತ ಹೇಳಿ. ಹಾಗೇನೆ ಪರಿಸರ ಮತ್ತು ಪರಿವಾರ. ನೋಡಿ, ನಮ್ಮ ಸುತ್ತಲೂ ಇರ್ತಕ್ಕಂಥ ಪರಿಸರ ಚೆನ್ನಾಗಿರ್ಬೇಕು, ಅದು ಹಸಿರು ತುಂಬಿರಬೇಕು, ಆಹ್ಲಾದಕರ ಸುವಾಸನೆ ಬೀರ್ತಕ್ಕಂಥ ಹೂಗಳಿರಬೇಕು. ಇಂಥ ಒಂದು ಸ್ವಚ್ಛ ಪರಿಸರ ಇತ್ತು ಅಂತ ಹೇಳಿದ್ರೆ ನಮ್ಮ ಜೀವನ ಬಹಳ ಸಂತೋಷವಾಗಿರ್ತದೆ ಅಂತ ಹೇಳಿ. ಹಾಗೇನೆ ಪರಿವಾರ, ಕೌಟುಂಬಿಕ ಜೀವನದಲ್ಲಿ ಕೂಡ ಸಾಮರಸ್ಯ ಬಹಳ ಮುಖ್ಯ. ಗಂಡ ಹೆಂಡತಿ ಅವರ ನಡುವೆ ಸಾಮರಸ್ಯ ಇರ್ತಕ್ಕಂಥದ್ದು, ಮಕ್ಕಳ ಜೊತೆಗೆ ಸಾಮರಸ್ಯದಿಂದ ಬಾಳ್ತಕ್ಕಂಥದ್ದು, ಅದು ಕೌಟುಂಬಿಕ ಪರಿವಾರನು ಕೂಡ ಬಹಳ ಮುಖ್ಯವಾಗ್ತದೆ ಆಯುಷ್ಯನ ಹೆಚ್ಚಿಸುವಲ್ಲಿ ಅಂತ ಹೇಳಿ. ಪರಿಸರ ಪರಿವಾರದ ನಂತರ ಪರೋಪಕಾರ. ಬಹಳ ನಮ್ಮ ಒಂದು ದೇಹದಲ್ಲಿ ಒಳ್ಳೆಯ ಹಾರ್ಮೋನ್ಸ್ಗಳು ಸಿಕ್ರೇಟ್ ಆಗಬೇಕಪ್ಪ ಅಂದ್ರೆ ನಮ್ಮಲ್ಲಿ ಏನಿದೆಯೋ ಅದರಲ್ಲಿ ಸ್ವಲ್ಪ ಭಾಗವನ್ನ ಇತರರಿಗೆ ನೀಡತಕ್ಕಂಥ ಒಂದು ಪರಿಪಾಠ. ಇದನ್ನೇ ಹಿರಿಯರು 12ನೇ ಶತಮಾನದಲ್ಲಿ ದಾಸೋಹ ಅಂತ ಹೇಳಿ ಪರೋಪಕಾರ ಭಾವವನ್ನ ಮೆರಿತಾ ಇದ್ದಂಥದ್ದು. ಕೊನೆಯದು ಪರಿಶ್ರಮ. ನಾವು ಜೀವನದಲ್ಲಿ ಆಹ್ಲಾದಕರವಾಗಿ ಜೀವನ ಸಾಗಿಸಬೇಕು ಮತ್ತೆ ನಮ್ಮ ಆಯುಷ್ಯ ಹೆಚ್ಚಾಗಿರ್ಬೇಕಪ್ಪ ಅಂತ ಹೇಳಿದ್ರೆ ದಿನನಿತ್ಯ ಪರಿಶ್ರಮ ಬಹಳ ಮುಖ್ಯ. ಅದು ಒಂದು ವ್ಯಾಯಾಮದಿಂದ ಆಗಿರ್ಬೋದು, ನಮ್ಮ ಕೆಲಸ ಕಾರ್ಯಗಳಲ್ಲಿ ನಮ್ಮ ತಲ್ಲೀನತೆ ತನ್ಮಯತೆ ಆಗಿರ್ಬೋದು. ಪರಿಶ್ರಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅದು ಕೂಡ ಒಂದು ಮುಖ್ಯ ಸೂತ್ರವಾಗ್ತದೆ ಅಂತಕ್ಕಂಥ ಮಾತಿನೊಂದಿಗೆ ಈ 7 ಸೂತ್ರಗಳನ್ನು ಯಾರು ಪರಿಪಾಲಿಸ್ತಾರೆ ಅವರು ನಿಜವಾಗಿಯೂ ಕೂಡ ದೀರ್ಘಾಯುಷ್ಯಗಳಾಗ್ತಾರೆ ಅಂತಕ್ಕಂಥ ಮಾತಿನೊಂದಿಗೆ ಒಂದು ಕೊನೆಯ ಆಂಗ್ಲ ಕೋಟ್ ಹೇಳ್ತದೆ, don't die before your death. ಸಾವು ಸಹಜವಾಗಿ ಬರಲಿ, ಆದರೆ ಆ ಸಾವಿಗಿಂತ ಪೂರ್ವದಲ್ಲಿ ನೀವು ಸಾಯಬೇಡಿ ಅಂತ ಹೇಳಿದ್ರೆ ಒಂದು ಲವಲವಿಕೆಯ ಜೀವನವನ್ನು ಸಾಗಿಸ್ರಿ ಅಂತ ಹೇಳಿ ಅನುಭವಗಳು ಹೇಳ್ತಾರೆ. ಈ ನಿಟ್ಟಿನಲ್ಲಿ ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆ ಅತ್ಯಂತ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಮ್ಮೆ ತಮ್ಮ ಸಹಕಾರಕ್ಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ವಿಡಿಯೋವನ್ನು ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲ ಒಡನಾಡಿಗಳಿಗೆ ಇದನ್ನು ಕಳಿಸಿಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಡಿಯೋ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದ.